ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 25ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು 4 ಸ್ಟ್ರಕ್ಚರ್ಗಳನ್ನು ಕಲಿಯೋಣ, ಆಯಿತಾ? ಮೊದಲಿಗೆ ನಾನು ಸ್ಟ್ರಕ್ಚರನ್ನು ಹೇಳಿಕೊಡ್ತೇನೆ, ಆಮೇಲೆ ಉದಾಹರಣೆ ವಾಕ್ಯಗಳನ್ನು ತಗೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಹೇಳಿಕೊಡ್ತೇನೆ, ಸರಿನಾ? ಮೊದಲ ಸ್ಟ್ರಕ್ಚರ್, ಮೊದಲು ಯು ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ವರ್ಬಿನ ING ರೂಪದ ಬಗ್ಗೆ ನಾನು ಹೇಳಿ ಆಗಿದೆ ಮೊದಲು, ಅಲ್ವಾ? ನಿಮಗೂ ಕೂಡ ವರ್ಬಿನ ING ರೂಪದ ಬಗ್ಗೆ ಗೊತ್ತಿದೆ, ಸರಿ ಅಲ್ವಾ? ಸೊ ಆ ವರ್ಬಿನ ING ರೂಪವನ್ನು ನಾವು ಇಲ್ಲಿ ಬಳಸ್ತೇವೆ, ಆಯಿತಾ? ಇಲ್ಲಿ ಸಬ್ಜೆಕ್ಟ್ you, ಸರಿನಾ? ಸೊ you ಬಂದು ಆರ್ ಬಂದು ವರ್ಬಿನ ING ರೂಪ ಬಂದರೆ ನೀನು ಏನೋ ಒಂದನ್ನು ಮಾಡುತ್ತಾ ಇದ್ದಿ ಅಥವಾ ನೀವು ಏನೋ ಒಂದನ್ನು ಮಾಡುತ್ತಾ ಇದ್ದೀರಿ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಇಲ್ಲಿ ಯು ಅಂದರೆ ನೀನು ಅಥವಾ ನೀವು. ಈ ವರ್ಬಿನ ING ರೂಪ ಉಂಟಲ್ಲ, ಇದು ತಾ ಅನ್ನುವ ಅರ್ಥ ಕೊಡ್ತದೆ, ಯಾವುದೋ ಒಂದು ಕೆಲಸದ ತಾ ಅನ್ನುವ ಅರ್ಥ ಕೊಡ್ತದೆ. ಆಮೇಲೆ ಇದ್ದೀರಿ, ಇದ್ದಿ ಇವೆರಡನ್ನು ಆರ್ ಅನ್ನುವ ಪದ ಹೇಳ್ತದೆ, ಸರಿನಾ? ಸೊ ನಾವು ಕಲಿಯುವಂತಹ ಮೊದಲ ಸ್ಟ್ರಕ್ಚರ್ ಇದು. ಎರಡನೇ ಸ್ಟ್ರಕ್ಚರ್ ವಿ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು, ಆಯಿತಾ? ಬಂದಾಗ ನಾವು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದೇವೆ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಈ ಸ್ಟ್ರಕ್ಚರಲ್ಲಿ ಸಬ್ಜೆಕ್ಟ್ ವಿ, ವಿ ಅಂದರೆ ನಾವು, ತಾ ಅಂದರೆ ING, verb ಒಂದಿರ್ತದೆ, V1 ING ಅಂದರೆ ಯಾವುದೋ ಒಂದು ಕೆಲಸ ಮಾಡುತ್ತಾ ಅನ್ನುವ ಅರ್ಥ ಸಿಗ್ತದೆ, ಇದ್ದೇವೆ ಅಂದರೆ ಆರ್. ನೆಕ್ಸ್ಟ್ ನಾವು ಕಲಿಯುವಂತಹ ಸ್ಟ್ರಕ್ಚರ್ they are ವರ್ಬಿನ ING. ಹೀಗೆ ಬಂದಾಗ ಅವರು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಾರೆ ಅಥವಾ ಅವು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇವೆ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ನೆಕ್ಸ್ಟ್ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು ಮೊದಲು, ಆಮೇಲೆ ಆರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಹಾಗೆ ಬಂದಾಗ ಬಹುವಚನದ ಕರ್ತೃಪದ, ಇಲ್ಲಿ ನಾಮಪದ ಅಂತ ತಗೊಂಡಿದ್ದೇನೆ. ಬಹುವಚನದ ನಾಮಪದ ಬಂದು ಏನೋ ಒಂದು ಮಾಡುತ್ತಾ ಇವೆ ಅಥವಾ ಇದ್ದಾರೆ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಬನ್ನಿ ಒಂದೊಂದೇ ಸ್ಟ್ರಕ್ಚರನ್ನು ತೆಗೆದುಕೊಂಡು ವಾಕ್ಯಗಳನ್ನು ರಚಿಸುತ್ತಾ ಹೋಗೋಣ.
ಮೊದಲಿಗೆ ನಾವು you ಆರಿನ ಸ್ಟ್ರಕ್ಚರ್ಸ್ ಕಲಿಯೋಣ, ಆಯಿತಾ? You are ಆದಮೇಲೆ ವರ್ಬಿನ ING ರೂಪ ಬಂದರೆ ಅದೊಂದು ಪಾಸಿಟಿವ್ ವಾಕ್ಯ ಆಗಿರ್ತದೆ ಅಥವಾ ಸಕಾರಾತ್ಮಕ ವಾಕ್ಯ ಆಗಿರ್ತದೆ, ಸರಿನಾ?
ಮೊದಲ ವಾಕ್ಯ, you are calculating. You are calculating ಅಂದ್ರೆ ನೀವು ಲೆಕ್ಕ ಹಾಕುತ್ತಿದ್ದೀರಿ. ನೀವು ಲೆಕ್ಕ ಹಾಕುತ್ತಿದ್ದೀರಿ. ಈ ಹಾಕುತ್ತಿದ್ದೀರಿ ಅಂತ ಹೇಳಿ ನಾವು ಆಡು ಭಾಷೆಯಲ್ಲಿ ಹೇಳ್ತೇವೆ. ಆದ್ರೆ ಈ ಪದ ಸಿಗಬೇಕಾದ್ರೆ ನಾವು ಈ ಎರಡು ಪದಗಳನ್ನು ಜೋಡಿಸ್ಬೇಕು ಅಲ್ವಾ? ಹಾಕುತ್ತಾ ಇದ್ದೀರಿ, ಎರಡು ಒಟ್ಟು ಸೇರಿದಾಗ ಹಾಕುತ್ತಿದ್ದೀರಿ ಅಂತ ಆಗ್ತದೆ. ನಿಜವಾಗಿಯೂ ಅದು ನೀವು ಲೆಕ್ಕ ಹಾಕುತ್ತಾ ಇದ್ದೀರಿ ಅಂತ ಅಲ್ವಾ? ಇಲ್ಲಿ ಯು ಅಂದ್ರೆ ನೀವು, ಕ್ಯಾಲ್ಕುಲೇಟ್ ಅಂದ್ರೆ ಲೆಕ್ಕ ಹಾಕುದು. ಲೆಕ್ಕ ಹಾಕುವುದಕ್ಕೆ ಕ್ಯಾಲ್ಕುಲೇಟ್ ಅಂತೇಳಿ ಹೇಳ್ತೇವೆ. ಅದಕ್ಕೆ ING ಸೇರಿಸಿದ್ದೇವೆ. ಸೇರಿಸಿದಾಗ ತಾ ಅನ್ನುವುದು ಸೇರಿಕೊಳ್ತದೆ. ಲೆಕ್ಕ ಹಾಕುತ್ತಾ ಅಂತ ಆಗ್ತದೆ ಕ್ಯಾಲ್ಕುಲೇಟಿಂಗ್ ಅಂದ್ರೆ. ಇದ್ದೀರಿ ಅಂದ್ರೆ ಆರ್, ಆರ್ ಅಂದ್ರೆ ಇದ್ದೀರಿ ಅಂತ ಅರ್ಥ. ಮೊದಲು ಯು ಬಂತು, ಮೊದಲು ಯು ಬಂತು, ಆಮೇಲೆ ಆರ್ ಬಂತು, ಆಮೇಲೆ ಆರ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು. ಇದೊಂದು ಪಾಸಿಟಿವ್ ವಾಕ್ಯ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಯು ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ are you running? Are you running ಅಂದ್ರೆ ನೀವು ಓಡುತ್ತಿದ್ದೀರಾ? ಪ್ರಶ್ನೆ, ನೀವು ಓಡುತ್ತಿದ್ದೀರಾ? ಮೊದಲು ಆರ್ ಬಂತು, ಮೊದಲು ಆರ್ ಬಂತು, ಆಮೇಲೆ ಯು ಬಂತು, ಆಮೇಲೆ ಯು ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು. ಇದೊಂದು ಪ್ರಶ್ನೆ. ಯು ಅಂದ್ರೆ ನೀವು, ಓಡುವುದಕ್ಕೆ ರನ್ ಅಂತೇಳಿ ಹೇಳ್ತೇವೆ. ರನ್ ಅಂದ್ರೆ ಓಡುವುದು. ಅದಕ್ಕೆ ING ಸೇರಿಸಿದಾಗ ರನ್ನಿಂಗ್ ಆಗ್ತದೆ. ರನ್ನಿಂಗ್ ಅಂದ್ರೆ ಓಡುತ್ತಾ ಅನ್ನುವ ಅರ್ಥ, ಓಡುತ್ತಾ ಅನ್ನುವ ಅರ್ಥ. ಇದ್ದೀರಾ ಅಂತೇಳಿ ಕೇಳಲಿಕ್ಕೆ ಆರ್ ಅನ್ನ ಮೊದಲಿಗೆ ಹಾಕ್ತೇವೆ. Are you running? ನೀವು ಓಡುತ್ತಿದ್ದೀರಾ? ಈ ತರ, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಯು ಆಮೇಲೆ ಆರ್ ಆಮೇಲೆ ನಾಟ್ ಆಮೇಲೆ ವರ್ಬಿನ ING ರೂಪ. ಉದಾಹರಣೆಗೆ you are not thinking. You are not thinking ಅಂದ್ರೆ ನೀವು ಯೋಚಿಸುತ್ತಾ ಇಲ್ಲ ಅಂತ. ಅದನ್ನು ಕೂಡಿಸಿ ನಾವು ಯೋಚಿಸುತ್ತಿಲ್ಲ ಅಂತೇಳಿ ಹೇಳ್ತೇವೆ. ಯು ಬಂತು, ಯು ಬಂತು, ಆಮೇಲೆ ಆರ್ ಬಂತು, ಆಮೇಲೆ ಆರ್ ಬಂತು, ಆಮೇಲೆ ನಾಟ್ ಬಂತು, ಆಮೇಲೆ ನಾಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು. ಯು ಅಂದ್ರೆ ನೀವು, are not ಅಂದ್ರೆ ಇಲ್ಲ ಅಂತ, ಥಿಂಕಿಂಗ್ ಅಂದ್ರೆ ಯೋಚಿಸುತ್ತಾ ಅಂತ ಅರ್ಥ. ಥಿಂಕ್ ಅಂದ್ರೆ ಯೋಚಿಸು, ಇದಕ್ಕೆ ING ಹಾಕಿದ್ರೆ ಯೋಚಿಸುತ್ತಾ ಅಂತ ಆಗ್ತದೆ.
ಸರಿನಾ? ಇದೊಂದು ನಕಾರಾತ್ಮಕ ವಾಕ್ಯ. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಯು ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, are you not working? Are you not working ಅಂದ್ರೆ ನೀವು ಕೆಲಸ ಮಾಡುತ್ತಿಲ್ಲವೇ, ನೀವು ಕೆಲಸ ಮಾಡುತ್ತಾ ಇಲ್ಲವೇ, ಈ ತರ. ಇದೊಂದು ನಕಾರಾತ್ಮಕ ಪ್ರಶ್ನೆ. ಇದಕ್ಕೆ ಮೊದಲು ಆರ್ ಬರಬೇಕು, ಆರ್ ಬಂದಿದೆ, ಯು ಬರಬೇಕು, ಆರ್ ಆದ್ಮೇಲೆ ಯು ಬಂದಿದೆ, ಆಮೇಲೆ ನಾಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ವರ್ಬಿನ ING ರೂಪ ಬಂದಿದೆ. ವರ್ಕ್ ಅಂದ್ರೆ ಕೆಲಸ ಮಾಡು, ವರ್ಕಿಂಗ್ ಅಂದ್ರೆ ಕೆಲಸ ಮಾಡುತ್ತಾ ಅಂತ. ING ಹಾಕಿದಾಗ ನಮ್ಮ ಕನ್ನಡದಲ್ಲಿ ಕ್ರಿಯಾಪದಕ್ಕೆ ತಾ ಸೇರಿಸಿದ ಅರ್ಥ ಸಿಗ್ತದೆ. ಸರಿನಾ? ಇವಿಷ್ಟು ಯುವಿನ ಸ್ಟ್ರಕ್ಚರ್ಸ್, ಯುವಿನ ಸ್ಟ್ರಕ್ಚರ್ಸ್. ಇಲ್ಲಿಯೂ ಕೂಡ ನೀವು ಗಮನಿಸಬೇಕೇನೆಂದ್ರೆ ಏನೇ ಬದಲಾವಣೆ ಆದರೂ ಮೊದಲ ಎರಡು ಪದಗಳಲ್ಲಿ ಮಾತ್ರ. You are ಇದ್ದದ್ದು are you ಆಯ್ತು, you are ಇದ್ದದ್ದು are you ಆಯ್ತು, ಉಳಿದಿದ್ದೆಲ್ಲ ಸೇಮ್ ಇರ್ತದೆ. ಸರಿನಾ? ನೆಕ್ಸ್ಟ್ we are ಇನ ಸ್ಟ್ರಕ್ಚರ್ಸ್ ನೋಡೋಣ. We are ಆದ್ಮೇಲೆ ವರ್ಬಿನ ING ರೂಪ ಬಂದ್ರೆ ಅದೊಂದು ಪಾಸಿಟಿವ್ ವಾಕ್ಯ ಆಗಿರ್ತದೆ. ಮೊದಲು ವಿ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ we are sweeping. We are sweeping ಅಂದ್ರೆ ನಾವು ಗುಡಿಸುತ್ತಾ ಇದ್ದೇವೆ ಅಂತ. ಗುಡಿಸುತ್ತಾ ಇದ್ದೇವೆ, ಗುಡಿಸುತ್ತಾ ಇದ್ದೇವೆ, ಅದನ್ನ ಜೋಡಿಸಿದಾಗ ಗುಡಿಸುತ್ತಿದ್ದೇವೆ ಅಂತ ಆಗ್ತದೆ. ಆಯ್ತಾ? ಮೊದಲು ವಿ ಬಂತು, ಮೊದಲು ವಿ ಬಂತು, ಆಮೇಲೆ ಆರ್ ಬಂತು, ಆಮೇಲೆ ಆರ್ ಬಂತು, ಆಮೇಲೆ ಸ್ವೀಪಿಂಗ್ ಬಂತು, ವರ್ಬಿನ ING ರೂಪ ಬಂತು. ಇಲ್ಲಿ ನಾವು ಅಂದ್ರೆ ವಿ, ಸ್ವೀಪ್ ಅಂದ್ರೆ ಗುಡಿಸು, ಆಯ್ತಾ? ಗುಡಿಸು, ಸ್ವೀಪ್, ಸ್ವೀಪಿಂಗ್ ಅಂದ್ರೆ ಗುಡಿಸುತ್ತಾ ಅಂತ ಆಯ್ತು. ಇದ್ದೇವೆ ಅಂದ್ರೆ ಆರ್, ಆರ್ ಅಂದ್ರೆ ಇದ್ದೇವೆ. ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ are we washing? Are we washing ಅಂದ್ರೆ ನಾವು ತೊಳೆಯುತ್ತಾ ಇದ್ದೇವೆಯೇ, ನಾವು ತೊಳೆಯುತ್ತಾ ಇದ್ದೇವೆಯೇ. Are we washing? ಮೊದಲು ಆರ್ ಬಂತು, ಮೊದಲು ಆರ್ ಬಂತು, ಆಮೇಲೆ ವಿ ಬಂತು, ಆಮೇಲೆ ವಿ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು. ಇಲ್ಲಿ ವಿ ಅಂದ್ರೆ ನಾವು, ವಾಶ್ ಅಂದ್ರೆ ತೊಳೆ, ವಾಶಿಂಗ್ ಅಂದ್ರೆ ತೊಳೆಯುತ್ತಾ ಅಂತ ಅರ್ಥ. ಆರ್ ಮೊದಲು ಹಾಕಿದ್ದೇವೆ, ಹಾಕಿದಾಗ ಇದ್ದೇವೆಯೇ ಅಂತ ಪ್ರಶ್ನೆ ಮಾಡಿದಾಗ ಆಗ್ತದೆ.
ಮೊದಲು ಆರ್, ಆಮೇಲೆ ವಿ, ಆಮೇಲೆ ವರ್ಬಿನ ING ರೂಪ. ಇದೊಂದು ಪ್ರಶ್ನೆ ಆಗಿರ್ತದೆ, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ವಿ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ we are not stealing. We are not stealing ಅಂದ್ರೆ ನಾವು ಕಳ್ಳತನ ಮಾಡುತ್ತಿಲ್ಲ, ನಾವು ಕಳ್ಳತನ ಮಾಡುತ್ತಾ ಇಲ್ಲ. ಮೊದಲು ವಿ ಬರಬೇಕು, ವಿ ಬಂದಿದೆ, ಆಮೇಲೆ ಆರ್ ಬರಬೇಕು, ಆರ್ ಬಂದಿದೆ, ಆಮೇಲೆ ನಾಟ್ ಬರಬೇಕು, ನಾಟ್ ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬರಬೇಕು, ಅದು ಕೂಡ ಬಂದಿದೆ. ಇಲ್ಲಿ ವಿ ಅಂದ್ರೆ ನಾವು, are not ಅಂದ್ರೆ ಇಲ್ಲ ಅಂತ, ಸ್ಟೀಲ್ ಅಂದ್ರೆ ಕಳ್ಳತನ ಮಾಡು, ಸ್ಟೀಲಿಂಗ್ ಅಂದ್ರೆ ಕಳ್ಳತನ ಮಾಡುತ್ತಾ ಅಂತ ಅರ್ಥ, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ are we not sliding? Are we not sliding ಅಂದ್ರೆ ನಾವು ಜಾರುತ್ತಾ ಇಲ್ಲವೇ, ನಾವು ಜಾರುತ್ತಾ ಇಲ್ಲವೇ. ಮೊದಲು ಆರ್ ಬಂತು, ಆರ್ ಬಂತು, ಆಮೇಲೆ ವಿ ಬಂತು, ವಿ ಬಂತು, ಆಮೇಲೆ ನಾಟ್ ಬಂತು, ನಾಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ಅದೇ ಬಂದಿದೆ ಇಲ್ಲಿ. ಸ್ಲೈಡ್ ಅಂದ್ರೆ ಜಾರುವುದು, ಸ್ಲೈಡಿಂಗ್ ಅಂದ್ರೆ ಜಾರುತ್ತಾ ಅನ್ನುವ ಅರ್ಥ, ಸರಿನಾ? ಇವಿಷ್ಟು ವಿ ಜೊತೆ ಇರುವ ಸ್ಟ್ರಕ್ಚರ್ಸ್. ನೆಕ್ಸ್ಟ್ they ಜೊತೆ ಇರುವ ಸ್ಟ್ರಕ್ಚರ್ಸ್, they are ನ ಸ್ಟ್ರಕ್ಚರ್ಸ್. They ಬಂದು ಆಮೇಲೆ ಆರ್ ಬಂದು ಆಮೇಲೆ ವರ್ಬಿನ ING ರೂಪ ಬಂದ್ರೆ ಅದೊಂದು ಪಾಸಿಟಿವ್ ವಾಕ್ಯ ಆಗಿರ್ತದೆ. ಉದಾಹರಣೆಗೆ they are winning. They are winning ಅಂದ್ರೆ ಅವರು ಗೆಲ್ಲುತ್ತಾ ಇದ್ದಾರೆ ಅಂತ ಅರ್ಥ. ದೇ ಬಂದಿದೆ, ದೇ ಬಂದಿದೆ, ಆಮೇಲೆ ಆರ್ ಬಂದಿದೆ, ಆರ್ ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬರಬೇಕು, ಅದು ಕೂಡ ಬಂದಿದೆ. ಇಲ್ಲಿ ಅವರು ಅಂದ್ರೆ ದೇ, ಗೆಲ್ಲುತ್ತಾ ಅಂದ್ರೆ ವಿನ್ನಿಂಗ್, ಇದ್ದಾರೆ ಅಂದ್ರೆ ಆರ್. ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ are they throwing? Are they throwing ಅಂದ್ರೆ ಅವರು ಎಸೆಯುತ್ತಾ ಇದ್ದಾರೆಯೇ, ಅವರು ಎಸೆಯುತ್ತಿದ್ದಾರೆಯೇ. ಮೊದಲು ಆರ್ ಬರಬೇಕು, ಆರ್ ಬಂದಿದೆ, ದೇ ಬರಬೇಕು, ದೇ ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬರಬೇಕು, ಅದು ಕೂಡ ಬಂದಿದೆ. ಇಲ್ಲಿ ಅವರು ಅಂದ್ರೆ ದೇ, ಎಸೆಯುತ್ತಾ ಅಂದ್ರೆ ಥ್ರೋವಿಂಗ್, ಇದ್ದಾರೆಯೇ ಅಂತ ಕೇಳಲಿಕ್ಕೆ ಆರ್ ಅನ್ನು ಮೊದಲು ಹಾಕ್ತೇವೆ.
ಈ ತರಹ ಇದ್ರೆ ಇದೊಂದು ಪ್ರಶ್ನೆ ಆಗಿರ್ತದೆ, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ದೇ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, they are not losing, they are not losing, ಅವರು ಸೋಲುತ್ತಿಲ್ಲ, ಅವರು ಸೋಲುತ್ತಾ ಇಲ್ಲ ಅಂತ. ದೇ ಬರಬೇಕು, ಮೊದಲು ದೇ ಬಂದಿದೆ, ಆರ್ ಬರಬೇಕು, ಆಮೇಲೆ ಆರ್ ಬಂದಿದೆ, ನಾಟ್ ಬರಬೇಕು, ಆಮೇಲೆ ನಾಟ್ ಬಂದಿದೆ, ಲೂಸಿಂಗ್ ವರ್ಬಿನ ING ರೂಪ ಬರಬೇಕು, ಬಂದಿದೆ. ಇಲ್ಲಿ ಅವರು ಅಂದ್ರೆ ದೇ, ಸೋಲುತ್ತಾ ಅಂದ್ರೆ ಲೂಸಿಂಗ್, ಇಲ್ಲ ಅಂದ್ರೆ are not, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, are they not turning, are they not turning ಅಂದ್ರೆ ಅವರು ತಿರುಗುತ್ತಾ ಇಲ್ಲವೇ ಅಂತ, ಅವರು ತಿರುಗುತ್ತಾ ಇಲ್ಲವೇ ಅಂತ. ಮೊದಲು ಆರ್ ಬರಬೇಕು, ಆರ್ ಬಂದಿದೆ, ದೇ ಬರಬೇಕು, ದೇ ಬಂದಿದೆ, ನಾಟ್ ಬರಬೇಕು, ನಾಟ್ ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬರಬೇಕು, ಅದು ಕೂಡ ಬಂದಿದೆ. ಟರ್ನ್ ಅಂದ್ರೆ ತಿರುಗು, ಟರ್ನಿಂಗ್ ಅಂದ್ರೆ ತಿರುಗುತ್ತಾ ಅಂತ ಅರ್ಥ, ಸರಿನಾ? ಇವಿಷ್ಟು they ಆರ್ನ ಸ್ಟ್ರಕ್ಚರ್ಸ್.
ನೆಕ್ಸ್ಟ್ ಮುಖ್ಯವಾದಂತಹ ಒಂದು ಸ್ಟ್ರಕ್ಚರ್, ಅದು ಪ್ಲೂರಲ್ ಸಬ್ಜೆಕ್ಟ್ನದ್ದು, ಆಯಿತಾ? ಪಾಸಿಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು, ಆಯಿತಾ? His parents are jogging ಅಂದರೆ ಅವರ ಪೋಷಕರು ಜಾಗಿಂಗ್ ಮಾಡುತ್ತಾ ಇದ್ದಾರೆ ಅಂತ ಅರ್ಥ, ಆಯಿತಾ? ಇಲ್ಲಿ ಅವರ ಪೋಷಕರು ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್. His parents, ಬರೀ ಪೋಷಕರು ಜಾಗಿಂಗ್ ಮಾಡ್ತಾ ಇರುವಂಥದ್ದಲ್ಲ, ಅವರ ಪೋಷಕರು ಜಾಗಿಂಗ್ ಮಾಡ್ತಾ ಇದ್ದಾರೆ. ಪೋಷಕರ ಜೊತೆ ಇರುವಂತಹ ಪದ ಅವರ, ಇದು ಕೂಡ ನೀವು ಲೆಕ್ಕಕ್ಕೆ ತಗೊಳ್ಬೇಕಾಗ್ತದೆ. ಇದ್ರ ಬಗ್ಗೆ ನಾನು ಮುಂಚೆ ಹೇಳಿದ್ದೇನೆ ಅಲ್ವಾ? His parents, ಅವರ ಪೋಷಕರು, ಜಾಗಿಂಗ್ ಮಾಡುತ್ತಾ ಜಾಗಿಂಗ್ ಇದ್ದಾರೆ, ಆರ್, ಸರಿನಾ? ನೆಕ್ಸ್ಟ್ ಪ್ರಶ್ನೆಯನ್ನು ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, are these parrots singing? ಈ ಗಿಳಿಗಳು ಹಾಡುತ್ತಾ ಇವೆಯೇ? ನೋಡಿ, ಈ ಗಿಳಿಗಳು ಸಬ್ಜೆಕ್ಟ್, these parrots subject, ಇದು ಪ್ಲೂರಲ್ ಸಬ್ಜೆಕ್ಟ್, ಆಯಿತಾ? ಇದರ ಮೊದಲು ಆರ್ ಬಂದಿದೆ.
ಆರ್, ಆಮೇಲೆ ವರ್ಬಿನ ING ರೂಪ ಬಂದಿದೆ ಸಿಂಗಿಂಗ್ ಅಂತ. ಆಯಿತಾ? ಹಾಡುತ್ತಾ ಅನ್ನೋದಕ್ಕೆ ಸಿಂಗಿಂಗ್ ಅಂತೇಳಿ ಹೇಳ್ತೇವೆ. ಇವೆಯೇ ಪ್ರಶ್ನೆ ಮಾಡಲಿಕ್ಕೆ ಆರ್ ಅನ್ನು ಮೊದಲಿಗೆ ಬಳಸಿದ್ದೇವೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬಂದು, ಆಮೇಲೆ ನಾಟ್ ಬಂದು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ಉದಾಹರಣೆಗೆ, two students are not dancing. ಇಬ್ಬರು ವಿದ್ಯಾರ್ಥಿಗಳು ನೃತ್ಯ ಮಾಡುತ್ತಾ ಇಲ್ಲ. ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಟೂ ಸ್ಟೂಡೆಂಟ್ಸ್. ಆಯಿತಾ? ಪ್ಲೂರಲ್ ಸಬ್ಜೆಕ್ಟ್ ಬಂತು, ಆಮೇಲೆ ಆರ್ not ಬಂತು, ಆರ್ not ಬಂತು, ಡ್ಯಾನ್ಸಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ಈಗ ಉದಾಹರಣೆ, are my pens not writing ಅಂದರೆ ನನ್ನ ಲೇಖನಿಗಳು ಬರೆಯುತ್ತಾ ಇಲ್ಲವೇ? ನೋಡಿ, ನಕಾರಾತ್ಮಕ ಪ್ರಶ್ನೆ. ಮೊದಲು ಆರ್ ಬಂತು, ಆರ್ ಬಂತು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಆದಂತಹ ಮೈ ಪೆನ್ಸ್ ಬಂತು. ಬರೀ ಲೇಖನಿಗಳಲ್ಲ, ನನ್ನ ಲೇಖನಿಗಳು. ಸೊ my pens ಬಂತು, ಆಮೇಲೆ ನಾಟ್ ಬಂತು, ನಾಟ್ ಬಂತು, ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು. ಅರ್ಥ ಆಯ್ತಾ? ಸೊ ಈ ರೀತಿ ನಾವು ಪ್ಲೂರಲ್ ಸಬ್ಜೆಕ್ಟನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ತೇವೆ, ಸರಿನಾ? ಈಗ ನಿಮಗೆ ಇಲ್ಲೊಂದು ಎಕ್ಸಸೈಸ್ ಉಂಟು. ಇಷ್ಟು ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ಏಕೆ, ಏನು, ಎಲ್ಲಿಗೆ, ಈ ಎಲ್ಲ ಪ್ರಶ್ನಾರ್ಥಕಗಳು ನಿಮ್ಗೆ ಗೊತ್ತುಂಟು ಅಲ್ವಾ? ಪ್ರಶ್ನಾರ್ಥಕಗಳನ್ನು ಬಳಸ್ಕೊಳ್ಳುವಂತಹ ಸ್ಟ್ರಕ್ಚರ್ ಕೂಡ ನಿಮ್ಗೆ ಗೊತ್ತುಂಟು, ಕಲಿಸಿ ಆಗಿದೆ ಮುಂಚೆ. ಅದೇ ತರಹ ಇಲ್ಲಿ ಕೂಡ ಬಳಸಬೇಕು. ಆ ಪ್ರಶ್ನಾರ್ಥಕಗಳನ್ನು ಬಳಸ್ಕೊಂಡು ಈ ಸ್ಟ್ರಕ್ಚರ್ ಜೊತೆ ನೀವು ಪ್ರಶ್ನೆಗಳನ್ನು ರಚಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ವಿಡಿಯೋವನ್ನು ಪಾಸ್ ಮಾಡಿ ಈಗ, ಯಾಕಂದರೆ ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ಈ ಒಂದು ಎಕ್ಸಸೈಸ್ನ ಆನ್ಸರ್ ಅಂದರೆ ಉತ್ತರವನ್ನು ತೋರಿಸ್ತೇನೆ ಸ್ಕ್ರೀನಲ್ಲಿ. ನೀವೇನು ಮಾಡಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿದ ಮೇಲೆ ಆನ್ಸರನ್ನು ನೋಡಬೇಕು. ಯಾಕಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕಿದ್ದು ನೋಡಿ ನನಗೆ ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಅರ್ಥ ಆಗಿದೆ ಅಂತ ಹೇಳಿ. ನೀವು ಆನ್ಸರ್ ನೋಡಿ ಕಮೆಂಟ್ ಬಾಕ್ಸಲ್ಲಿ ಹಾಕುವುದು ಅರ್ಥವೇ ಇಲ್ಲ, ಹಾಕುವುದಕ್ಕೆ ಅರ್ಥ ಇಲ್ಲ, ಸರಿನಾ? ಸೊ ವಿಡಿಯೋ ಪಾಸ್ ಮಾಡಿ. ಸರಿ, ಇವು ಉತ್ತರಗಳು, ಆಯಿತಾ? ಇವು ಉತ್ತರಗಳು. ನೀವು ಕೂಡ ಹೀಗೆ ಹಾಕಿದರೆ ತುಂಬ ಸಂತೋಷ. ಇಲ್ಲದೆ ಇದ್ದರೆ ಎಲ್ಲಿ ತಪ್ಪು ಮಾಡಿದ್ದೀರಿ ಅನ್ನೋದನ್ನು ನೋಡಿಕೊಂಡು ಸರಿ ಮಾಡ್ಕೊಳ್ಳಿ, ಸರಿನಾ?